ನಮಸ್ತೆ ಸ್ವದೇಶಿ ವೀಕ್ಷಕ ಬಂಧುಗಳಲ್ಲಿ ವಂದಿಸಿ, ಇಲ್ಲಿ ನಾನು ಈ ಎಪಿಸೋಡಲ್ಲಿ ತಿಳುವಳಿಕೆ ಅಥವಾ ಎಚ್ಚರಿಕೆ ಅಂದ್ಕೋಬೋದು. ಗೊತ್ತಿಲ್ಲದೆ ಇರ್ತಕ್ಕಂಥ ಕುಟುಂಬಗಳು ಎಷ್ಟೋ ಇದ್ದಾವೆ. ಇದರ ಅನುಭವ, ಭೂತವೈದ್ಯದ ಅನುಭವನೇ ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಎಷ್ಟೋ ಜನ ಇದ್ದಾರೆ. ಅಂಥವರು ಅನುಭವ ಇಲ್ಲದೆ, ಅದ್ರ ಮೇಲೆ ವಿಚಾರನೇ ಗೊತ್ತಿಲ್ಲದೆ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ನಮ್ಮಲ್ಲಿ ಬರ್ತಿದ್ದಾರೆ. ಅದರ ಅನುಭವ ಎಲ್ಲರಿಗೂ ಗೊತ್ತಾಗಲಿ, ವಿಚಾರ ಗೊತ್ತಾಗಲಿ, ತಿಳುವಳಿಕೆ ತಗೊಳ್ಳಿ ಅನ್ನೋ ವಿಚಾರದಲ್ಲಿ ನಾನು ಈ ವಿಷಯವನ್ನು ನಿಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾಯಿದ್ದೀನಿ. ಒಂದೇನು ಅಂದರೆ, ನಿಮ್ಮ ಪಾಡಿಗೆ ನೀವು ದುಡಿಮೆ ಮಾಡ್ತಾಯಿದ್ದೀರಾ, ನೀವು ಯಾರ ತಂಟೆಗೆ ಹೋಗಲ್ಲ, ನಿಮ್ಮ ಪಾಡಿಗೆ ನೀವು ದುಡಿಮೆ ಮಾಡ್ಕೊಂಡು ಚೆನ್ನಾಗಿರ್ತೀರ. ನಿಮ್ಮ ನೆರೆಹೊರೆಯವರು ನಿಮ್ಮನ್ನು ನೋಡಿ ನಮಗಿಂತ ಚೆನ್ನಾಗಿ ಒಳ್ಳೆಯ ಹೆಸರು ತಗೊಂಡು ಒಳ್ಳೆ ದುಡಿಮೆ ಮಾಡ್ಕೊಂಡು ಒಳ್ಳೆ ಸಂಪಾದನೆ ಮಾಡ್ಕೊಂಡು ತಿಂತಾ ಇದ್ದಾರೆ. ಇಲ್ಲೇನು ಅನ್ಸುತ್ತೆ ಅವ್ರ ಮನಸ್ಸಿಗೆ ಅಂದರೆ, ಅವ್ರ ಥರ ನಾವು ದುಡಿಬೇಕು ಅಂತ ಅನ್ಸಲ್ಲ. ಅವ್ರಿಗೆ ಮೈಗಳತನ ಏನೋ ಒಂದು ನಿಮ್ಮ ಮೇಲೆ ನಿಮ್ಮನ್ನು ಕಂಡ್ರೆ ಹೊಟ್ಟೆ ಉರಿ, ಸಹಿಸಲಾರ್ದಂಥ ಮನಸ್ಥಿತಿಗಳು ಈ ಥರ ಇರೋವ್ರಿಗೆ ನೀವೇನು ಮಾಡದೆ ಹೋದರೂ ಕೂಡ ಅವ್ರಿಗೆ ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ, ಕೆಟ್ಟ ಉದ್ದೇಶ ಇದು ನಾನಾ ರೀತಿಗಳಲ್ಲಿ ಉದ್ಭವ ಆಗುತ್ತೆ. ಒಬ್ಬ ಮನುಷ್ಯನಿಗೆ ಇನ್ನೊಬ್ಬ ವ್ಯಕ್ತಿ ಒಳ್ಳೇದು ಕೋರ್ತಾರೆ ಅಂದರೆ ಈ ಕಾಲದಲ್ಲಿ ನಂಬಕ್ಕೆ ಆಗಲ್ಲ. ಆ ಥರ ಮನಸ್ಥಿತಿಗಳು ತುಂಬ ಇದ್ದಾರೆ. ಯಾಕಂದರೆ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ಮನುಷ್ಯನಲ್ಲಿರ್ತಕ್ಕಂಥ ಗುಣಗಳು ಒಳ್ಳೆಯ ಗುಣಗಳು ಕಡಿಮೆ ಇದ್ದಾವೆ, ಸ್ವಾರ್ಥ ಗುಣಗಳು ಜಾಸ್ತಿ ಇದ್ದಾವೆ. ಆ ಗುಣಗಳು ಯಾವುವು ಅಂತ ಹೇಳಿದ್ದೀನಿ, ಇನ್ನೂ ಒಂದು ಸಾರಿ ಹೇಳ್ಬಿಡ್ತೀನಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ ಯಾವ ವ್ಯಕ್ತಿನಲ್ಲಿ ಜಾಸ್ತಿ ಇರುತ್ತೋ ಆ ವ್ಯಕ್ತಿಗೆ ನೀವು ಹಾಲು ಹಾಕಿ ವಿಷ ಕಕ್ತಾರೆ. ಸಿಗ್ತಾ ನಿಮಗೆ ದಾಖಲೆ? ನಾನು ಹೇಳಿದ್ರೆ ಹಿಂಗೆ ಹೇಳ್ತೀನಿ ಓಪನ್ ಆಗಿ. ಮತ್ಸರ್ಯ ಇರ್ತಕ್ಕಂಥ ವ್ಯಕ್ತಿಗೆ ನೀವು ಹಾಲು ಹಾಕಿ ವಿಷ ಕಕ್ತಾನೆ. ನಾನೇನು ತಪ್ಪು ಮಾಡಲಿಲ್ಲ, ಅವನ್ಯಾಕೆ ತಪ್ಪು ಮಾಡ್ತಾನೆ ನನಗೆ ಅನ್ನೋದು ನಿಮ್ಮ ದುರ್ಬಲ ಮನಸ್ಥಿತಿ. ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಳ್ತಕ್ಕಂಥ ಚೈತನ್ಯ ನಿಮ್ಗೆ ಇಲ್ಲದೇ ಅವನ ಕಡೆಯಿಂದ ನೀವು ಹಿಂಸೆ ಪಡ್ತಾ ಇರ್ತೀರ. ಅವನು ನಿಮ್ಮಲ್ಲೇ ಇದ್ಕೊಂಡು ಅದನ್ನೇನು ಹೇಳ್ತಾರೆ, ನಂಬಿಕೆ ದ್ರೋಹನೋ ಅಥವಾ ಹಿತಶತ್ರುನೋ ಅಂತಾರೆ. ಹಿತಶತ್ರುಗಳು ನಮ್ಮಲ್ಲೇ ಇದ್ಕೊಂಡು ನಮಗೇನೇ ತೊಂದರೆ ಮಾಡ್ತಾ ಇರ್ತಾರೆ. ಅಂಥ ಮನಸ್ಥಿತಿಗಳು ನಿಮ್ಮ ಏಳಿಗೆಯನ್ನು ಸಹಿಸಲಾರದೆ ನಿಮಗೆ ತೊಂದರೆ, ನಿಮ್ಮ ಮೇಲೆ ಚಾಡಿಗಳು ಹೇಳೋದು, ನೀವು ಇರೋ ಏರಿಯಾದಲ್ಲಿ ಜನಗಳನ್ನೆಲ್ಲನೂ ಇದು ಮಾಡೋದು, ನಿಮಗೆ ಕೆಟ್ಟ ಹೆಸರು ಬರೋ ಥರ ಮಾಡೋದು, ನೀವು ಮಾಡೋ ವ್ಯವಹಾರಗಳನ್ನು ಏನೋ ಒಂದು ಪಿತೂರಿ ಮಾಡಿ ನೀವು ಇಂಪ್ರೂವ್ಮೆಂಟ್ ಆಗದೇ ಇರೋದಕ್ಕೆ ಏನು ಕಸರತ್ತು ಮಾಡಬೇಕು ಅದನ್ನೆಲ್ಲ ಮಾಡೋದು, ಹೀಗೆಲ್ಲ ಅವರು ಪಣ ತೊಟ್ಕೊಂಡಿರ್ತಾರೆ. ಆ ಥರ ಪಣ ತೊಟ್ಕೊಂಡು ನಿಮಗೇ ಗೊತ್ತಿಲ್ಲದೆ ನಿಮ್ಮನ್ನೇ ತುಳಿಯೋದಕ್ಕೆ ನೋಡ್ತಾ, ನಿಮ್ಮನ್ನೇ ಹಾಳು ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ನಿಮ್ಗೆ ಅದು ಗೊತ್ತೇ ಇರಲ್ಲ. ನೀವು ದಿನ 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 ಕುಸಿತಾ ಬರ್ತಾ ಇರ್ತೀರಿ. ಎಲ್ಲ ರೀತಿಯಲ್ಲಿ ಕುಸಿತಾ ಬರ್ತಾಯಿದ್ರೆ ನಿಮ್ಗೇನು ಗೊತ್ತಾಗುತ್ತೆ? ನಿಮ್ಮ ಒಳಗಡೆ ನೀವು ಕುಸಿತಾ ಇರ್ತೀರಿ. ಯಾಕೆ ಕುಸಿತಾ ಇರ್ತೀರಿ? ಇದೆಲ್ಲ ವ್ಯವಸ್ಥೆ ಮಾಡಿ ಅಣ್ಣವರು ಪುಣ್ಯಾತ್ಮರು ನಮ್ಮಲ್ಲೇ ನಮಗೇನೇನೆ ಚಾಡಿಗಳು ಹೇಳಿದ್ದಾಯಿತು, ನೀವು ಮಾಡೋ ವ್ಯವಹಾರಗಳೇ ನಿಮ್ಮ ವ್ಯವಹಾರಗಳು ಕೆಡಿಸಿದ್ದಾಯಿತು, ಎಲ್ಲ ಮಾಡ್ತಾ ಬರ್ತಾ ಇರ್ತಾರೆ. ನಿಮ್ಮ ಎದುರುಗಡೆ ಮಾತ್ರ ಚೆನ್ನಾಗೇ ಇರ್ತಾರೆ, ನಗೀತಾರೆ, ಚೆನ್ನಾಗಿದೆಯಾ, ಊಟ ಆಯಿತಾ, ಹಂಗೆ ಹಿಂಗೆ ಅಂತ ಓಹೋ ಪಾಪ ಪಾಪ ಹಿತ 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 ಶತ್ರು ಇದೇ ಮಾಡ್ತಿರ್ತಾನೆ. ಈಗೇನಾಗುತ್ತೆ, ನಿಮ್ಮನ್ನು ತುಳಿಬೇಕು, ಏನು ಅವ್ರಿಗೇನು ನೀವು ತಪ್ಪು ಮಾಡಿರಲ್ಲ, ಇದೇ ಸಹಿಸಲಾರದ ಮನಸ್ಥಿತಿಗಳು ಅಂತ ಹೇಳ್ತಿದ್ದೀನಿ. ನಿಮ್ಮಲ್ಲೇ ನಿಮಗೆ ತೊಂದರೆ ಮಾಡ್ತಾ ಇರ್ತಾರೆ. ಕಾರಣಗಳು 76 ಕಾರಣಗಳಿರ್ತದೆ. ಇಲ್ಲಿ ನಿಮಗೆ ಗೊತ್ತಿಲ್ಲದೆ ನೀವು ಕುಸಿತದ ಕಡೆ ಗಮನ ಕೊಟ್ಟು ಕುಸಿತದ ಕಡೆ ಹೋಗ್ತಾ ಇರ್ತೀರ. ನೀವೆಷ್ಟೇ ದುಡೀಲಿ ನಿಮ್ಮ ಜೀವನ ವೇಸ್ಟ್ ಖರ್ಚುಗಳು. ದುಡಿಬೇಕನ್ನೋಂಥ ಮನಸ್ಥಿತಿಯಿಂದ ಹೊರಗಡೆ ಬರ್ತೀರಾ, ಆಲಸ್ಯ ಇರ್ತದೆ, ಮನಸ್ಸಿಗೆ ಖುಷಿ ಇರಲ್ಲ, ಏನೋ ಒಂದು ವಿಚಿತ್ರವಾಗಿ ನೀವು ಚೇಂಜ್ ಆಗ್ತಾ ಹೋಗ್ತಾ ಇರ್ತೀರ. ಇದಕ್ಕೆಲ್ಲ ಏನು ಕಾರಣ? ಎಲ್ಲ ಮಾಮೂಲಿ ರೀತಿಯಲ್ಲೆಲ್ಲ ತೊಂದರೆ ಮಾಡಿದ್ದಾಯಿತು. ಕೊನೆಗೆ ನೀವೇನು ಮಾಡಿದ್ರೂ ನಿಮಗೆ ತೊಂದರೆ ಕಾಣಲಿಲ್ಲ, ಅವ್ರ ಕಣ್ಣಿಗೆ ಆನಂದವಾಗಲಿಲ್ಲ ಅಂದರೆ ಕ್ಷುದ್ರ ವಿದ್ಯೆಗಳನ್ನು ಹಿಂಬಾಲಿಸ್ತಾರೆ. ಇವತ್ತು ಯಾರು ಹಿಂಬಾಲಿಸೋದಿಲ್ಲ ಕ್ಷುದ್ರ ವಿದ್ಯೆಗಳನ್ನು? ಪ್ರತಿಯೊಬ್ಬರು ಕ್ಷುದ್ರ ವಿದ್ಯೆಗಳನ್ನು ಹಿಂಬಾಲಿಸ್ತಾರೆ. ಪೂಜೆಗಳಲ್ಲಿ ಎರಡು ವಿಧಾನ ಇದೆ. ಮಾಮೂಲಿ ನೀವು ಮಾಡೋದು ದೇವ್ರ ಪೂಜೆ, ಅದನ್ನೇ ಉಲ್ಟಾ ಮಾಡೋದು ಕ್ಷುದ್ರ ಪೂಜೆ. ಕ್ಷುದ್ರ ಪೂಜೆಗಳು ರಾತ್ರಿ ಹೊತ್ತಲ್ಲಿ ಮಾಡ್ತಾರೆ, ಸೂರ್ಯನ ಕಿರಣಗಳಿಲ್ಲದೆ ಇರುವಾಗ. ಮಾಮೂಲಿ ಪೂಜೆ ಹಗಲಲ್ಲಿ ಮಾಡ್ತಾರೆ. ಕ್ಷುದ್ರ ಪೂಜೆಗಳಿಗೆ ಶಕ್ತಿ ವಿಪರೀತವಾಗಿರ್ತದೆ. ಅದಕ್ಕೆ ಆದಂಥ ಪ್ರತ್ಯೇಕವಾದ ವಸ್ತುಗಳನ್ನ ಬಳಕೆ ಮಾಡಿ ಮಾಡ್ತಕ್ಕಂಥದ್ದು, ಅದಕ್ಕೆ ಶಕ್ತಿ ಜಾಸ್ತಿ. ಈಗ ಮಾಮೂಲಿ ನೀವು ಪೂಜೆ ಮಾಡ್ತೀರಿ ಮನೆಗಳಲ್ಲಿ ದೇವ್ರ ಪೂಜೆಗಳು, ಅಮ್ಮ ನಮ್ಗೆ ಕಷ್ಟ ಬಂದಿದೆ, ಚೌಡೇಶ್ವರಮ್ಮ ಕಾಪಾಡೋ, ಅಮ್ಮ ಗಂಗಮ್ಮ ಕಾಪಾಡೋ, ಸಲ್ಲಾಪುರಮ್ಮ ಕಾಪಾಡೋ, ಆಮೇಲೆ ಏನೋ ಅಟ್ಟಿಲಕ್ಕಮ್ಮ ಜಲಗೇರಮ್ಮ ಕಾಪಾಡೋ, ನನಗೆ ಈ ಥರ ತೊಂದರೆ ಆಗ್ತಿದ್ದು ನನ್ನ ರಕ್ಷಣೆ ಮಾಡೋ, ತಿರುಪತಿ ಸ್ವಾಮಿ ವೆಂಕಟರಮಣ ಸ್ವಾಮಿ ಕಾಪಾಡೋ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕಾಪಾಡೋ, ಅವರಿಗೆಲ್ಲ ನೀವು ಪೂಜೆ ಮಾಡ್ತಾಯಿದ್ದೀರಿ. ಎಂಥ ಪೂಜೆ ಹೇಳ? ನೀವು ಪೂಜೆ ಮಾಡೋ ನಿಮ್ಮ ಮನೆಯಲ್ಲಿರೋ arishina kunkuma ಒಂದ್ಸಾರಿ ಪರಿಶೀಲನೆ ಮಾಡ್ಕೊಳ್ಳಿ. ನಿಮ್ಮ arishina kunkuma ಕರೆಕ್ಟಾಗಿದೆಯಾ? ನಿಮ್ಮ ಪೂಜೆ ಫಲಿಸ್ತೈತೆ. ಈಗ ನಿಮ್ಮ ಮನೆಯಲ್ಲಿರೋ arishina ಕುಂಕುಮನೇ ಚೆನ್ನಾಗಿರಲ್ಲ. ಎಷ್ಟೋ ಮನೆಗಳಲ್ಲಿ ನಾನು ತೋರಿಸ್ತೀನಿ, ಎಲ್ಲ ಕಲಬೆರಕೆ arishina kunkuma.
ನೀವು ಊದುಬತ್ತಿ ಬೆಳಗ್ತೀರ. ಎಂಥ ಊದುಬತ್ತಿ? ಈಗಾಗಲೇ ನಾನು ಹೇಳಿ ಮುಗಿಸಿದ್ದೀನಿ, ನಿಮ್ಮ ಕಿವಿಗೆ ಇಲ್ಲಿ ಹೋಗಿ ಹಿಂಗೆ ದೂರ ಬಂದ್ಬಿಟ್ಟೈತೆ, ಯಾರೋ ಗಮನಿಸಲಿಲ್ಲ, ಯಾರು ಚೇಂಜ್ ಆಗಲಿಲ್ಲ. ನೀವು ಮಾಡೋ ಪೂಜೆನಲ್ಲಿ 1 ರೂಪಾಯಿ ಫಲ ಇಲ್ಲ. ನಮ್ಮ ಗುಡಿಗೆ, ಚೌಡೇಶ್ವರಮ್ಮನ ಗುಡಿಗೆ ಪೂಜೆ ಸಾಮಾನು ತರ್ತಾರೆ, ಅದರಲ್ಲಿ ಎಲ್ಲ ನೋಡಿದ್ರೆ ಮಣ್ಣು ಮಸಿ ಬಣ್ಣ ಕಟ್ಟಿರೋ ಅರಿಶಿಣ ವಾಸನೆನೇ ಇರಲ್ಲ. ಅದೇ ಮಣ್ಣು ಮಸಿಗೆ ಈ ಕೆರೆಯಲ್ಲಿ ನೈಸ್ ಪೌಡ್ರ್ ಬರುತ್ತೆ, ಅದನ್ನು ಜಲ್ಡಿ ಹಿಡಿದು ಅದಕ್ಕೆ ಕೆಮಿಕಲ್ ಬಣ್ಣ ಕಟ್ಟಿರೋದು ಕುಂಕುಮ. ಇದನ್ನು ನಾನು ದೇವ್ರಿಗೆ ಇಡಬೇಕು, ಇವ್ರು ತಂದರು ಅಂತ ಅದನ್ನು ಇಡಬೇಕು ನಾನು. ಇವ್ರ ಥರ arishina kunkuma ನಾನು ಇಡಬೇಕು ದೇವ್ರಿಗೆ. ನಾನು ಈಗ ನನ್ನ ಹತ್ರ ಬಂದಿರೋರ್ಗೆ ಅನುಭವ ಆಗುತ್ತೆ. ಪೂಜೆ ಸಾಮಾನು ಕವರ್ ತಗೊಂಬಂದ್ರೆ ಅಲ್ಲಿ ಇಡಪ್ಪ, ನಾನು ಆಮೇಲೆ ಮಾಡ್ತೀನಿ ಅಂತೀನಿ. ಪೂಜೆ ಮಾಡಿ ಕೊಡಿ ಅಂದರೆ ಅವ್ರಿಗೇನೋ ಕೊಬ್ಬರಿ ಚಿಪ್ಪುಗಳು ಬೇಕು, ಅದಕ್ಕೆ ಅವರು ದೇವ್ರ ಹತ್ರದಿಂದ ಏನೋ ತಗೊಂಡೋದ್ರೆ ಅವ್ರಿಗೆ ಅದೃಷ್ಟ ಬರುತ್ತೆ ಅಂತ ಭಾವಿಸ್ತಿರ್ತಾರೆ ಅಂತ ನಾನು ಮನಸ್ಸಲ್ಲಿ ಭಾವಿಸ್ಕೊಂಡು ಅವಾಗ ಎದ್ದೋಗಿ ಆ arishina kunkuma ಇಡಲ್ಲ, ಅಮ್ಮನಿಗೆ ನನ್ನ arishina kunkuma ಇಟ್ಟು ಹೂವು ಇಟ್ಟು ಕಾಯಿ ಒಡೆದು ಹೂವು ಕಾಯಿ ಭಂಡಾರ, ನನ್ನ ಹತ್ರ ಭಂಡಾರ ಪಟ್ಟಣ ಕಟ್ಟಿ ಅವ್ರಿಗೆ ಪ್ರಸಾದ ಅಂಥೇಳಿ ಒಂದು ಕವರ್ಗೆ ಹಾಕಿ ಕೊಟ್ಟು ಕಳಿಸ್ತೀನಿ.
ಒಂದು ನಿಮಿಷ.
ಅದು ಒಂದು.
ಫೋನ್ಪೇ ಮಾಡಿ 200.
ಇಲ್ಲೇನು ಅಂದರೆ ನೀವು ಮಾಡೋ ಪೂಜಾ ಫಲ ನಿಮಗೆ ಸಲ್ಲೋದಿಲ್ಲ. ಕಾರಣ ಏನು ಅಂದರೆ ನೀವು ಹಚ್ಚೋ ಊದುಬತ್ತಿನಲ್ಲಿ ಸತ್ವಾಂಶ ಇಲ್ಲ. ಊದುಬತ್ತಿ ಅಲ್ಲ, ಕಡ್ಡಿಗೆ ಒಂಥರ ಹಿಟ್ಟು ಮೆತ್ತಿಸಿ ಕಡ್ಡಿ ಥರ ಮಾಡಿದ್ರಲ್ವ, ಅದಲ್ಲ. ಇದರಲ್ಲಿ
ಒಂದು 2 ಮಿನಿಟ್ಸ್ ಹಾಕ್ತೀನಿ.
ಊದುಬತ್ತಿ ಬೇರೆ, arishina kunkuma ಬೇರೆ, ಹೂವು ಬಳಕೆ ಮಾಡೋದು ಬೇರೆ. ಈ ಸಾಷ್ಟಾಂಗ ಪೂಜೆ ಕರೆಕ್ಟಾಗಿ ನೇಮ ನಿಷ್ಠೆ ಏನಿದೆಯೋ ಪೂಜೆ ಸಾಮಗ್ರಿ ಕರೆಕ್ಟಾಗಿ ನಮ್ಗೆ ಮಾರ್ಕೆಟಲ್ಲಿ ಸಿಗಲ್ಲ, ಸಿಗ್ತಾ ಇಲ್ಲ. ಇನ್ನೆಲ್ಲಿಗೆ ಹೋಗ್ತೀರಾ? ಬೆಟ್ಟಕ್ಕೆ ಹೋಗ್ತೀರಾ? ಇಲ್ಲ. ಅರಿಶಿಣದಲ್ಲೇ ಕುಂಕುಮ ತಯಾರು ಮಾಡಬೇಕು. ಅರಿಶಿಣದಲ್ಲೇ ಕುಂಕುಮ ತಯಾರು ಮಾಡಿದರೆ ಪರಮಾತ್ಮ ಒಂದೇ ರೂಪದಲ್ಲಿ ಈಶ್ವರ ಶಿವಶಕ್ತಿಗಳು ಯಾವ ಥರ ಉದ್ಭವ ಆಯಿತೋ ಒಂದೇ ವ್ಯಕ್ತಿನಲ್ಲಿ ಗಂಡಸು ಹೆಂಗಸು ಶಿವಶಕ್ತಿಗಳು ಹೆಂಗಿದಾರೋ ಹಾಗೇನೆ ಅರಿಶಿಣದಲ್ಲೇ ಕುಂಕುಮ ತಯಾರು ಮಾಡಿದರೆ ಅದು ಕುಂಕುಮ. ಯಾರಿಗೆ ಬರುತ್ತೆ ಕುಂಕುಮ ತಯಾರು ಮಾಡ್ಕೊಳ್ಳೋದು? ಆ ಮಾರ್ಕೆಟಲ್ಲಿ ಇಲ್ವಲ್ಲ, ಅದು ಕಾಸ್ಟ್ಲಿ, ಮಾಡೋದು ಕಷ್ಟ, ಕಾಸ್ಟ್ಲಿ ಮೆಟೀರಿಯಲ್ಲು. ನಿಮಗೆ ಕಾಸ್ಟ್ಲಿ ಅಂದರೆ ಆಗಲ್ಲ, ದೇವ್ರಿಗೇನೇ ಕಾಸ್ಟ್ಲಿ ಕುಂಕುಮ. ಚೆನ್ನಾಗಿರೋ ಕುಂಕುಮ 1/4 kg ಇಷ್ಟು ಬೆಲೆ, ಹಾಂ ಅಷ್ಟಾ ಅಂತ ಊರಾಗಲ ತೆಗಿತೀರಿ ಬಾಯಿ. ಆ ಕೆರೆನಲ್ಲಿರೋದು ಗೋಡು ಮಣ್ಣಿಗೆ, ಗೋಡು ಮಣ್ಣದು, ಆ ಗೋಡು ಮಣ್ಣಿಗೆ ಅರಿಶಿಣದ ಬಣ್ಣ ಕೆಮಿಕಲ್ ಹಾಕಿ ಅವನು 4 ಕಾಣಿಗೆ ಅಥವಾ 1 ರೂಪಾಯಿಗೆ ನಿಮಗೆ ಅರಿಶಿಣ ಕುಂಕುಮ ಕೊಟ್ಬಿಟ್ರೆ ಅದರೊಂದಷ್ಟು ಕಾಸು ಉಳಿಸಿ ಜೋಬಲ್ಲಿ ಇಟ್ಕೊಂಡು ನೀವೇನೋ ಸಂಪತ್ತು ಗುಡ್ಡೆ ಹಾಕ್ದಂಗೆ ಫೀಲ್ ಆಗಿಬಿಟ್ಟು ಆ ಮಣ್ಣು ಮಸಿ ತಗೊಂಡೋಗಿ ದೇವ್ರಿಗೆ ಪೂಜೆ ಮಾಡಿದ್ರೆ ನಿಮ್ಗೆ ಒಳ್ಳೇದಲ್ಲ ಮಾಡೋದು, ಅದು ರಿವರ್ಸ್ ಮಾಡ್ತದೆ ದೇವರು. ನೀವು ಮಾಡೋ ಪೂಜೆ ಫಲಿಸ್ತಾ ಇಲ್ಲ ಅನ್ನೋದಕ್ಕೆ ಇದಕ್ಕೆ ದಾಖಲೆ. ಶೂದ್ರ ಪೂಜೆ 100% ನಡೀತದೆ. ಯಾಕೆ ನಡೀತದೆ ಗೊತ್ತಾ? ಅದರಲ್ಲಿ ಹಾಕಂಥ ವಸ್ತುಗಳು ಬೇರೆ.
ಆ ತಂತ್ರವಿದ್ಯೆಗಳದ್ದು ರೂಲ್ಸ್ ಬೇರೆ. ಆ ರೂಲ್ಸ್ ಕರೆಕ್ಟಾಗಿ ನಾವು ಮಾಡ್ತೀವಿ. ಕರೆಕ್ಟಾಗಿ ಕ್ಷುದ್ರ ಪೂಜೆಗಳಂದರೆ ವಶೀಕರಣಕ್ಕೆ ತಗೊಳುತ್ತೆ, ಆಕರ್ಷಣೆಗೆ ತಗೊಳುತ್ತೆ, ಉಚ್ಚಾಟನೆಗೆ ತಗೊಳುತ್ತೆ, ಜಗಳಗಂಟೆ ಪ್ರಯೋಗಕ್ಕೆ ತಗೊಳುತ್ತೆ. ಯಾವುದೇ ಒಂದು ಕೆಟ್ಟ ಪೂಜೆನ ಒಳ್ಳೆ ರೀತಿಯಲ್ಲಿ ಬಳಸೋಂಥದ್ದು ಹೆಂಗೆ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಜಗಳಗಂಟೆ ಪ್ರಯೋಗ ಕೆಟ್ಟದ್ದು, ಒಳ್ಳೆ ರೀತಿಯಲ್ಲಿ ಬಳಸ್ತಿಲ್ವ ನಾನು? ಅಕ್ರಮ ಸಂಬಂಧಗಳನ್ನು ಬಿಡುಗಡೆ ಮಾಡೋದಕ್ಕೆ ನಾನು ಬಳಸ್ತಾ ಇಲ್ವಾ? ಅಕ್ರಮ ಸಂಬಂಧ ಮಾಡುವಂಥ ಕಾನೂನು ಐತೇನೋ? ಇಲ್ಲ, ಬಿಡ್ಸಾಕ್ಬೇಕು. ಅಕ್ರಮ ಸಂಬಂಧ ಬುದ್ಧಿ ಇಲ್ಲದೆ ತಪ್ಪು ಮಾಡ್ತಿರ್ತಾರೆ, ಅದು ಇನ್ನೊಬ್ಬ ಕುಟುಂಬವನ್ನು ಅನ್ಯಾಯ ಮಾಡ್ತಿರ್ತೈತೆ. ಆ ಕುಟುಂಬನ ರಕ್ಷಣೆ ಮಾಡೋ ಉದ್ದೇಶಕ್ಕೆ ನಾನು ಈ ಅಕ್ರಮ ಸಂಬಂಧನ ಕಿತ್ತಾಕ್ತೀನಿ. ಕಿತ್ತಾಕೋದಕ್ಕೆ ಏನು ಬಳಸ್ತೀನಿ? ಕೆಟ್ಟ ವಿದ್ಯೆನೇ ಬಳಸ್ತೀನಿ. ಅದು ಕ್ಷುದ್ರ ಪೂಜೆ. ಕ್ಷುದ್ರ ಪೂಜೆ ಬಳಸಬಾರ್ದು ಅಂತ ಒಂದು ಕಾನೂನು ಇದೆಯಾ? ಇದ್ದರೆ ಅದನ್ನು 100% ಒಳ್ಳೆ ರೀತಿಗೆ ಬಳಸ್ತೀನಿ. ಕೆಟ್ಟ ವಿದ್ಯೆನ ಒಳ್ಳೆ ರೀತಿಗೆ ಪರಿವರ್ತನೆ ಮಾಡಿ ಬಳಸ್ತೀನಿ ನಾನು. ಅದು ಜನಕ್ಕೆ ಒಳ್ಳೆಯದಾಗ್ತಿದೆ. ಅರ್ಥ ಆಯ್ತಾ? ಒಳ್ಳೆಯದನ್ನು ಯಾವ ರೀತಿ ಬಳಸಬೇಕು ಅನ್ನೋದಕ್ಕೆ ಇದು ಕ್ಷುದ್ರ ಪೂಜೆಗಳಿಗೆ ತುಂಬ ಶಕ್ತಿ ಇರೋದ್ರಿಂದ 100% ಕ್ಷುದ್ರ ಪೂಜೆಗಳು ವಿದ್ಯೆಗಳು 100% ನಡೀತದೆ. ಹೀಗಾಗಿ ನಿಮಗೆ ಇರ್ತಕ್ಕಂಥ ಸಮಸ್ಯೆ, ಕುಟುಂಬದಲ್ಲಿ ನೀವು ಏನೇ ಮಾಡಲಿ ನಿಮ್ಮ ಏಳಿಗೆ ಕುಸಿತವಾಗ್ತಾ ಇರ್ತದೆ. ಅಯ್ಯೋ ನಮಗೇನೋ ಕಷ್ಟ ಬರ್ತಾ ಇದೆಯಪ್ಪ, ಆ ದೇವ್ರಿಗೆ ನಾವು ಹರಕೆ ಹೊತ್ಕೋ, ಧರ್ಮಸ್ಥಳಕ್ಕೋ ಮಂಜುನಾಥನಿಗೋ ತಿರುಪತಿ ಸ್ವಾಮಿಗೋ ಹರಕೆ ಹೊತ್ಕೊಂಡು ಪೂಜೆಗೆ ಹೋಗಿ ಬರೋಣ ಅಂತ. ಈ ನೀವು ಪೂಜೆ ಮಾಡೋದನ್ನ ಫಲಿಸ್ತಾ ಇಲ್ವಲ್ಲ, ಇನ್ನೆಲ್ಲಿ ದೇವ್ರು ನಿಮಗೆ ರಕ್ಷಣೆ ಕೊಡೋದು? ಕ್ಷುದ್ರ ಪೂಜೆಗೆ ಶಕ್ತಿ ಜಾಸ್ತಿ ಇದೆ, ನಿಮ್ಮನ್ನು ತುಳಿತಿದೆ. ನೀವು ಮಾಮೂಲಿ ಪೂಜೆಯಿಂದ ನೀವು ಗೆಲ್ತಾ ಇಲ್ಲ. ಗೆಲ್ಲೋದಕ್ಕೆ ಪೂಜೆ ಸಾಮಗ್ರಿನೇ ಮಿಸ್ಟೇಕ್ ಇಷ್ಟೊತ್ತು ಬಡ್ಕೊಂಡೆ ನಾನು. ಇವಾಗ ನೀವು ಬದಲಾವಣೆ ಆಗೋದು ಯಾವಾಗ? ನೀವು ಬದಲಾವಣೆ ಆಗಿ ನಿಜವತ್ತು ಅದು ಪೂಜೆ ಮಾಡಿ ದೇವ್ರು ಇವತ್ತು ನಿಮ್ಮನ್ನು ಉದ್ಧಾರ ಮಾಡುತ್ತೆ ಅಂತ ನಾನು ಹೇಳ್ತೀನಿ. ಆಯಿತಾ? ನಾವು ದುಡಿಬೇಕು, ನಾವು ದುಡಿಬೇಕು. ನಾವು ಪೂಜೆ ಪುನಸ್ಕಾರ ನಾವೇನು ಮಾಡಬೇಕಂದ್ರೆ ನಮ್ಮ ಮನಸ್ಸನ್ನು ಚೈತನ್ಯಗೊಳಿಸೋದಕ್ಕೆ ನಾವು ಪೂಜೆ ಪುನಸ್ಕಾರ ಮಾಡ್ತೀವಿ. ನಮ್ಮಲ್ಲಿ ದೇವರನ್ನು ಆವಾಹನೆ ಮಾಡಿಕೊಂಡಾಗ ನಮ್ಮ ಮನಸ್ಸು, ನಮ್ಮ ಆಕರ್ಷಣೆ ಶಕ್ತಿ, ನಮ್ಮ ಇಚ್ಛಾಶಕ್ತಿಗಳು ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅಂದರೆ ನಾವು ಇಟ್ಟು ಗುರಿ ತಲುಪೇ ತಲುಪ್ತೀವಿ. ನಾವು ಇಟ್ಟು ಗುರಿ ತಲುಪೋದಕ್ಕೆ ನಮ್ಮ ಮನಸ್ಸು ನಮಗೆ ಸಪೋರ್ಟ್ ಮಾಡುತ್ತೆ. ಇದಕ್ಕೇನೆ ಧ್ಯಾನ, ಸಂಧ್ಯಾವಂದನೆ, ಹೋಮ, ಹವನ ಇವೆಲ್ಲ ಸೃಷ್ಟಿಯಾಗಿರೋದು. ಇದು ಎಲ್ಲದಕ್ಕೂ ಮೂಲ ಭಗವಂತ. ಭಗವಂತನ ಮುಂದೆ ಇಟ್ಕೊಂಡು ನಾವು ಮಾಡಬೇಕು. ವಿಘ್ನೇಶ್ವರನ ಮುಂದೆ ಇಟ್ಕೋಬೇಕು. ವಿಘ್ನನಾಶಕ, ನಮಗಿರ್ತಕ್ಕಂಥ ವಿಘ್ನಗಳೆಲ್ಲ ದೂರವಾಗಲಿ ಅಂತ ಗಣಪತಿಗೆ ಪೂಜೆ ಮಾಡೋದೇನಕ್ಕೆ ನಾವು? ಗಣಪತಿ ದೇವರಲ್ವಾ? ದೇವರ ಎಲ್ಲ ಒಂದು ಕಲ್ಲು ಅಂದ್ಕೊಳ್ಳಿ, ಅದನ್ನು ಮುಂದೆ ಇಟ್ಕೋಬೇಕು ನಾವು. ದೇವರ ರೂಪವನ್ನು ಮುಂದೆ ಇಟ್ಕೊಂಡು ನಮ್ಮ ಮನಸ್ಸನ್ನು ನಾವು ಸದೃಢ ಪಡಿಸ್ಕೊಂಡು ನಾವು ಮುಂದೆ ಸಾಗ ನಮ್ಮ ಪೂಜೆಯನ್ನು ಫಲಿಸುತ್ತೆ, ನಮ್ಮ ಗುರಿನೂ ಫಲಿಸುತ್ತೆ. ಹೀಗಾಗಿ ನಿಮ್ಗಾಗಿರ್ತಕ್ಕಂಥ ದುಷ್ಟ ದೋಷ ಆಗಲಿ, ಶತ್ರು ದೋಷ ಆಗಲಿ, ಕಣ್ಣುದೃಷ್ಟಿ ದೋಷ ಆಗಲಿ, ಯಾವುದೇ ಒಂದು ದೋಷಕ್ಕೆ ನಮ್ಮ ನೆರೆಹೊರೆ ಜನನೇ ಕಿರಿಕಿರಿ ಮಾಡ್ತಿರ್ತಾರೆ, ಹಿಂಸೆ ಮಾಡ್ತಿರ್ತಾರೆ. ಶೂದ್ರ ಪೂಜೆಗಳಿಗೆ ಹೋಗಿ ನಮ್ಮನ್ನು ತುಳಿಬೇಕು ಅಂತ ಮಾಡಿಸ್ತಾರೆ. ಎಷ್ಟೋ ಎಪಿಸೋಡಲ್ಲಿ ನೋಡಿ ಹೇಳಿದ್ದೀನಿ ನಾನು, ಕ್ಷುದ್ರ ಪೂಜೆಗಳು ಹೆಂಗೆ ಹೆಂಗೆ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತ ನನ್ನ ಹಳೆ ವಿಡಿಯೋಗಳನ್ನ ನೀವು ತಿರುವಾಕ ನೋಡಿದ್ರೆ ಅರ್ಥ ಆಗುತ್ತೆ. ಎಲ್ಲಿ ನೋಡ್ತೀರಿ ನೀವು? ಇವತ್ತೆಷ್ಟು ಬಂತಪ್ಪ ಕಿಸಾಯಿಗೆ 500-500 ರೂಪಾಯಿ ನೋಟುಗಳು.
ಈ ಕಡೆ ಹೊಟ್ಟೋಗಿರ್ತದೆ, ಇಲ್ಲಿ ಇಟ್ಕೊಂಡಿದ್ದು ಇಲ್ಲಿ ಹೊಟ್ಟೋಗಿರ್ತದೆ, ಎಲ್ಲಿ ನೀವು ಹಿಡ್ಕೊಳ್ಳೋದು? ಅದ್ರ ರೆಕ್ಕೆನೇ ಇರಲ್ಲ, ಹೊಟ್ಟೋಗಿರ್ತದೆ. ಈ ಕೈಯಲ್ಲಿ ಬಂದಿದ್ದು ಈ ಕೈಯಲ್ಲಿ ಬಿಟ್ಬಿಟ್ಟಿರ್ತೀರಿ, ಇರಲ್ಲ. ಅದಕ್ಕೊಂದು ಆಕರ್ಷಣೆ ಅನ್ನೋದು ಬೇಕು. ನಮ್ಮಲ್ಲಿ ಆಕರ್ಷಣೆ ಅನ್ನೋದಿದ್ದರೆ ಬಂದಿದ್ದು ಉಳಿತದೆ, ಬರದೇ ಇರೋದು ಬರ್ತದೆ. ಇಲ್ಲಿ ಆಕರ್ಷಣೆಗೆ ಹೊಡೆತ ಬೀಳುತ್ತಲ್ವ ನಮಗೆ, ನಮ್ಮನ್ನು ಸಹಿಸಲಾರ್ದವರು ನಮಗೆ ತೊಂದರೆ ಮಾಡಿದಾಗ ತೊಂದರೆಗಳಾಗತ್ತೆ. ಸ್ವಲ್ಪ ಎಚ್ಚರಿಕೆ ಪಡಿ ಅಂತ ಹೇಳ್ತೀನಿ ನಾನು ಈ ಎಪಿಸೋಡಲ್ಲಿ. ನಿಮಗೆ ಏನು ಹೇಳ್ತೀನಿ ಅಂದರೆ, ನಮ್ಮ ನೆರೆ ಹೊರೆಯವರೇ ನಮ್ಮನ್ನು ನೋಡಿ ಸಹಿಸಲಾರ್ದಂತೆ ನಮಗೇನೆಲ್ಲ ಮಾಡ್ತಿರ್ತಾರೆ ಗಮನಿಸಿ ನೀವು. ನಮ್ಮನ್ನು ಕಂಡ್ರೆ ಚಾಡಿಗಳು ಹೇಳೋದಂತೆ, ಹಂಗಂತೆ ಹಿಂಗಂತೆ ಏನೇನೋ ನಡೀತಿರ್ತದೆ. ಅಂಥ ಮನಸ್ಥಿತಿಗಳು, ಮಿತಿಮೀರಿದಂಥ ಮನಸ್ಥಿತಿಗಳು ಕ್ಷುದ್ರ ವಿದ್ಯೆಗಳಿಗೆ ಹೋಗಿ ನಮ್ಮನ್ನು ತುಳಿತಾರೆ. ತುಳಿಯಷ್ಟು ಸಮಸ್ಯೆ ಏನೋ ಇರ್ತದೆ ಅಲ್ಲಿ. ಆಟೋಮೆಟಿಕ್ಕು ನಿಮ್ಮ ಒಂದು ಏಳಿಗೆ ಕುಸಿತವಾಗ್ತಾ ಇದ್ದರೆ ನೀವು ಎಚ್ಚರ ಪಡಿ. ಎಚ್ಚರ ಪಟ್ಟು ಎಲ್ಲೇ ಒಂದು ಕಡೆ ಹೋಗಿ ವಿಚಾರಿಸ್ಕೊಂಡು ಏನೋ ಒಂದು ಸಮಸ್ಯೆಯಲ್ಲಿ ಇದ್ದೀರಾ ಇಲ್ವಾ ನೋಡ್ಕೊಂಡು, ನಿಮಗೆ ತೊಂದರೆ ಆಗ್ತಿದೆಯಾ ಹಠಾತ್ತಾಗಿ ನಾನು ಡ್ಯೂಟಿಗೆ ಹೋಗ್ತಾ ಇದ್ನಪ್ಪ, ಏಕದಮ್ಮ ಕಿತ್ತು ಬಿಸಾಕ್ಬಿಟ್ರಪ್ಪ, ನಾನೇನು ತಪ್ಪು ಮಾಡಿಲ್ಲ, ಕಂಪ್ನಿನಲ್ಲಿ ಫ್ಯಾಕ್ಟ್ರಿನಲ್ಲಿ ನಾನು ಹೋಗ್ತಾ ಇದ್ದೆ, ನಾನೇನು ತಪ್ಪೇ ಇಲ್ಲ, ನೀನು ಹೋಗಪ್ಪ ಬೇಡ, ನೀನು ಅಷ್ಟೇ ಬೇರೆ ಕಡೆ ಹೋಗಿ ಏನೋ ನೋಡ್ಕೊ ಹೋಗಪ್ಪ ಅಂತ ಕೆಲಸದಿಂದ ತೆಗೆದು ಬಿಸಾಕ್ತಾರೆ. ಏನದು, ಏನೋ ತಪ್ಪೇ ಮಾಡಲಿಲ್ಲ, ಯಾಕೆ ತೆಗೆದು ಬಿಸಾಕಿದ್ರು? ಸೇರಿಸ್ಕೊಂಡವಾಗಿಲ್ದಿದ್ದು ತೆಗೆದು ಬಿಸಾಕೋಗಿ ಯಾಕೆ ಬಂತವ್ರು ಬೇಜಾರು, ಏನು ಬಂತು ಕೋಪ, ಇವನು ಗೊತ್ತಿಲ್ವಾ ಏನು ತಪ್ಪು ಮಾಡಿದ್ದಾನೆ ಅಂತ? ಏನೂ ತಪ್ಪೇ ಮಾಡಿರಲ್ಲ, ಕಿತ್ತು ಬಿಸಾಕಿರ್ತಾರೆ. ಮತ್ತು ಎಲ್ಲೋದ್ರೂ ಕೆಲಸಗಳೇ ಸಿಗಲ್ಲ. ಏನದು, ಏನೋ ಒಂದು ದೋಷದಲ್ಲಿ ಸಿಗಾಕೊಂಡಿದ್ದೀಯ, ನಿನ್ನಲ್ಲಿ ಆಕರ್ಷಣೆ ಹೋಯಿತು, ನಿನಗೆ ಒಡೆದಿದ್ದು ತೊಂದರೆ, ಯಾವುದೋ ಒಂದು ಸಮಸ್ಯೆಗೆ ಸಿಕ್ಕಿದೆಯಾ, ಏನು ಮಾಡೋದು, ನೀನು ಅಂದ್ಕೊಂಡಿದ್ದು ನಡೀತಾ ಇಲ್ಲ, ನೀನು ಏನು ಮಾಡಬೇಕಾದ್ರೆ ಆಗ್ತಾ ಇಲ್ಲ ನಿನ್ನ ಕೈಯಲ್ಲಿ, ಯಾವುದೋ ಒಂದು ನೆಗೆಟಿವ್ ಎನರ್ಜಿ ನಿಂದು ಬಂದು ತಗಲಾಕೊಂಡೈತೆ ಯಾವುದೋ ಒಂದು ರೂಪದಲ್ಲಿ, ನೀನು ನೋಡ್ಕೊ, ಎಚ್ಚರ ಪಟ್ಕೋ. ಬರ್ತಾರೆ ಕೆಲವರು 50 ವರ್ಷ ಆಯಿತು, 60 ವರ್ಷ ಆಯಿತು, ನಮ್ಮ ಜೀವನದಲ್ಲಿ ನಾವೇನು ಮಾಡೋಕ್ಕಾಗಲಿಲ್ಲ ಅಂತ ಬರ್ತಾರೆ. ಯಾಕೆ? ಅವರಲ್ಲಿ ಯಾವುದೋ ಒಂದು ಕೊಳೆ ತಗಲಾಕೊಂಡೈತೆ, ಕೊಳೆ ಹೋಗಲಿಲ್ಲ ಆಚೆ, ಅವ್ರು ಅನುಭವಿಸ್ತಿದ್ದಾರೆ, ಏನು ಮಾಡೋಕ್ಕಾಗಲಿಲ್ಲ ಅವ್ರ ಜೀವನದಲ್ಲಿ. ಎಲ್ಲ ಕುಬೇರರಾಗಿದ್ದಾರೆ, ಲಕ್ಷಾಧಿಪತಿ ಕೋಟ್ಯಾಧಿಪತಿಗಳು ಹಾಕಿದ್ದಾರೆ, ಕೆಲವ್ರು ಆಗಲಿಲ್ಲ. ಯಾಕೆ? ಅವ್ರಿಗೂ ಎರಡೇ ಕಾಲು ಎರಡೇ ಕೈ ಅಲ್ವಾ, ಅವ್ರೇನು ಸ್ಪೆಷಲಾಗಿ ಹುಟ್ಟಿದಾರಾ? ಇಲ್ಲ. ನಿಮ್ಮಲ್ಲಿರ್ತಕ್ಕಂಥ ಯಾವುದೋ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲದಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಹಾಳು ಮಾಡ್ತಿರ್ತೈತೆ, ನೋಡ್ಕೊಳ್ಳಿ. ಎಲ್ಲೇ ಒಂದು ಕಡೆ ಶಾಸ್ತ್ರನ ಪಾಸ್ತ್ರನ ಒಳ್ಳೆ ಒರಿಜಿನಲ್ ಹೇಳೋ ಕಡೆ ಹೋಗಿ ಅವ್ರನ್ನ ಪರಿಶೀಲನೆ ಮಾಡಿ, ಅವ್ರು ಒರಿಜಿನಲ್ಲ ಇಲ್ವಾ ಚೆಕ್ ಮಾಡಿ. ಅವ್ರು ಒರಿಜಿನಲಾಗಿ ಶಾಸ್ತ್ರ ಹೇಳ್ತಾರಾ, ಒರಿಜಿನಲಾಗಿ ಹೇಳಲ್ವಾ, ಕರೆಕ್ಟಾಗಿ ಅವ್ರ ವಿದ್ಯೆಗಳು ಮಾಡ್ತಾರಾ, ಪರಿಶೀಲನೆ ಮಾಡಿ. ಬಂಡವಾಳ ಹಾಕ್ಬೇಡಿ ಫಸ್ಟು, ಅದನ್ನು ನಾನೇ ಹೇಳ್ಕೊಡ್ತಾ ಇದ್ದೀನಿ. ಬಂಡವಾಳ ಹಾಕ್ಬೇಡಿ ಫಸ್ಟು, ಆ ವ್ಯಕ್ತಿನ, ಆ ಸಾಧಕನ, ಆ ಪಂಡಿತನ ಚೆಕ್ ಮಾಡಿ, ಅವನಲ್ಲಿ ವಿದ್ಯೆ ಇದೆಯಾ ಇಲ್ವಾ ಚೆಕ್ ಮಾಡಿ, ಅವ್ರ ಹತ್ರ ಒಡನಾಟ ಬೆಳೆಸ್ಕೊಂಡು ಸಾಧನೆ ಮಾಡಿ, ನಿಮ್ಗೆ ಅನುಕೂಲಗಳು ಮಾಡಿಕೊಡ್ತಾರೆ. ಎಲ್ಲೇ ಹೋದಪ್ಪ ಫೋನ್ಪೇನಲ್ಲಿ ಹಾಕ್ಬಿಡು, ನಿನಗೆ ಒಂದು 20,000, ನಿನಗೆಲ್ಲ ಡಾಮ್ ಡುಮ್ ಡಸ್ಸ ಪುಸ್ಸ ಆಗೋತ್ತ ನಿನ್ನ ಕೆಲಸ, ನಿಂಗೆ ಯಾಕೆ ಅಂಥೇಳಿ ಫೋನ್ಪೇಗಳಲ್ಲಿ ಮಾಡೋದು, ಬಿಸ್ನೆಸ್ಗಳು ಮಾಡೋರು ಇವತ್ತು ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡಿದ್ದಾರೆ. ನಾವು ನಿಯತ್ತಾಗಿರೋ ಹಿಂಗೆ ಬಿದ್ದಿದ್ದೀವಿ.
ನಾವು ದುಡ್ಡು ಮಾಡೋಕ್ಕೆ ಹೋಗಲಿಲ್ಲ, ಫೋನ್ಪೇಗೆ ಹಾಕ್ಬಿಡ್ತೀವಿ, ಹಾಕ್ ತಗೋ, ಏಯ್ ನಿನ್ನ ಲವ್ವರು ಅರ್ಧ ಗಂಟೆನಲ್ಲಿ ನಿನ್ಗೆ ಫೋನ್ ಮಾಡ್ತಾಳೆ, ಹಾಕೋಯ ಫೋನು, ಫೋನ್ಪೇಗೆ ಹಾಕಿ ದುಡ್ಡು 20,000. ಅವನಿಗೆ ಅರ್ಜೆಂಟು, ಆ ಹುಡುಗಿ ಫೋನ್ ಮಾಡಿಬಿಟ್ರೆ ಸಾಕು, ಇವನು 20,000 ಹಾಕ್ಬಿಡ್ತಾನೆ. ಅವನು ಫೋನ್ಪೇ ಬಿದ್ದೋಯ್ತು ದುಡ್ಡು. ಇವನು ಏ ಆಯ್ತು ಅರ್ಧ ಗಂಟೆ ಸ್ವಾಮಿ ಇನ್ನೂ ಫೋನ್ ಬರಲಿಲ್ವೇ, ಏ ಇನ್ನೊಂದು ಅರ್ಧ ಗಂಟೆ ಇರಯ್ಯ, ಇಲ್ಲೇನು ಪೂಜೆನಲ್ಲಿದ್ದೀನಿ, ಯಾವುದೋ ಒಂದು ಹೇಳ್ತಿರ್ತಾನೆ ಅವನು, ಹೇಳ್ತಾ ಇರ್ತಾನೆ, ಏ ಇದೊಂದು ಸ್ವಲ್ಪ ಮಿಸ್ ಆಗಿದೆ, 20,000 ಸಾಲಿಲ್ಲ, ಇನ್ನೊಂದು 20,000 ಹಾಕು, ಮತ್ತೆ ಅರ್ಧ ಗಂಟೆನಲ್ಲಿ ಫೋನ್ ಹೊಡೆದು ಬಿಡ್ತಾಳೆ ನೋಡಿ ನಿನ್ನ ಲವ್ವರು, ಕೈ ಬಿಟ್ಟು ಹೋಗಿರೋ ಲವ್ವರು ಬಂದ್ಬಿಡ್ತಾಳೆ ಅಂತ. ಆವಾಗ ನೀನು ಇನ್ನೊಂದು ಏನೋ ಮಿಸ್ ಆಗಿಬಿಟ್ಟೈತೆ ಅಂತ ಗುರುಗಳು ಹೇಳ್ತಿದ್ದಾರೆ, ಪಟ್ನ ಹಾಕ್ಬಿಡ್ತೀಯ, ಹಾಕಿದೆ. ಇದೆಲ್ಲ ಹೇಳಕ್ಕೆ ಹೋದರೆ ಬೇರೆಯವ್ರಿಗೆ ಕಣ್ಣು ಕಿಸ್ರು ನನ್ನ ಮೇಲೆ, ಇದೆಲ್ಲ ಹೇಳ್ತಾ ಇದ್ದೀಯ ನಿಂದು ನೀನು ತೊಳ್ಕೊ ಅಂತಂದೇಳಿ ನನ್ನ ಮೇಲೆ ಬೇಜಾರು ಮಾಡ್ಕೊತಾರೆ. ಒಂದು ಜನಕ್ಕೆ ಅನ್ಯಾಯ ಆಗಬಾರ್ದು ಅನ್ನೋ ನಿಟ್ಟಲ್ಲಿ ಹೇಳ್ತಾ ಇದ್ದೀನಿ. ಅವನು ಹಾಕ್ತಾನೆ 20,000, ಅಲ್ಲಿಗೂ ಬರಲ್ಲ. ವಶೀಕರಣ ಅನ್ನೋದು ದೊಡ್ಡ ಸಾಧನೆ. ಇದನ್ನು ಈ ವಿದ್ಯೆಗಳೇ ಸಾಧನೆ ಯುಕ್ತ ವಿದ್ಯೆಗಳು. ಪಟ ಪಟ ಅಂತ ಆಗಲ್ಲ. ಪಟ ಪಟ ಅಂತ ಆಗಬೇಕು ಅಂದರೆ ಅವ್ರು ಯಾರು ಬರೋ ಬೇಡ ನನ್ನ ಹತ್ರ. ಸಾಧಿಸ್ಕೊಂಡು ನಮ್ಮ ಕೆಲಸ ಸಕ್ಸಸ್ ಮಾಡ್ಕೊತೀವಿ ಅನ್ನೋಂಥ ಮನಸ್ಥಿತಿಗಳು ಮಾತ್ರ ಇಲ್ಲಿ ಜಾಗ. ಇದು ಎಷ್ಟು ಸಾರಿ ಹಾಕ್ತೀರಪ್ಪ 20-20 ಸಾವಿರ ಫೋನ್ಪೇಗೆ? ಅವನು ಯಾರೋ ಕೇಳ್ಕೊಂತ ನಿಮ್ಮ ನಂಬರ್ಗೆ ತಗಲಾಕೊಂಡಿದ್ದಾನೆ, ನೀವು ಕಡೆನಲ್ಲಿ ಹಾಕಲಿಲ್ಲ, ಅವ್ನಿಗೆ ಮಾಡಲಿಲ್ಲ, ಎಷ್ಟಾಯಿತು ದುಡ್ಡು ಹೋಗಿರೋದು ಲೆಕ್ಕ. ನಮ್ಗೆ ದುಡ್ಡು ವಾಪಸ್ ಹಾಕಿ ಅಂದರೆ ಎಲ್ಲ ಪೂಜೆ ಮಾಡಿ ಹೋಯ್ತು, ಹೋಮದಲ್ಲಿ ನೀರಲ್ಲಿ ಹೋಮ ಹೋಯ್ತು, ಹೋಗ ಎಲ್ಲಿ ಹಾಕ್ತೀನಿ ಅಂತ ಅಂತಾನೆ ಅವನು. ಏನು ಮಾಡ್ಕೊತೀಯ? ಅವನ ಮುಖ ಗೊತ್ತಿರಲ್ಲ, ಅವನ ಮನೆ ಗೊತ್ತಿರಲ್ಲ, ಅವನ ಅಡ್ರೆಸ್ ಗೊತ್ತಿರಲ್ಲ, ಬರೀ ಫೋನ್ ನಂಬರ್ ಗೊತ್ತಿರುತ್ತೆ ಅಷ್ಟೇ ನಿಮಗೆ ಒಂದು ವಿಡಿಯೋನಲ್ಲಿ. ಅದಕ್ಕೆ ಎಷ್ಟೋ ಒಳ್ಳೆಯ ವಿಡಿಯೋಗಳು ಇದ್ದಾವೆ, ಕೆಟ್ಟ ವಿಡಿಯೋಗಳು ಇದ್ದಾವೆ. ಇಲ್ಲಿ Swadesh Media ನಲ್ಲಿ ಯಾವುದೇ ಒಂದು ಕೆಟ್ಟ ವ್ಯಕ್ತಿಗೆ ಸ್ಥಾನ ಇಲ್ಲ, ಕೆಟ್ಟ ಎಪಿಸೋಡ್ಗೆ ಸುಳ್ಳು ಪಳಗಿಲಿ ಸ್ಥಾನ ಇಲ್ಲ. ಅದನ್ನು ಹೇಳ್ತಾ ಇದ್ದೀನಿ ನಾನು. ಹುಡುಕಾಡಿ ನೋಡಬೇಕು ಒರಿಜಿನಾಲಿಟಿ ಎಲ್ಲಿದೆ ಅಂತ. ಫೋನ್ ಎತ್ತಿದ ತಕ್ಷಣ ಹಿಂಗೆ ತಳ್ಳಿಬಿಡೋದು, ಅದು ಬರೋ ಅಂತ ಹೋಗ್ಬಿಡ್ತೈತೆ. ಅಲ್ಲಿ ಎಲ್ಲೋ ಒಂದು ಕಡೆ Swadesh Media ಇರ್ತೈತಾ ಒರಿಜಿನಲ್ಲಾಗಿ ಹಾಲಿಗೆ ಸಾಮಾನು ಪಟ್ಟಿದ್ದು, ಎಲ್ಲಿ ಮಿಸ್ಟೇಕ್ ಇರೋ ಅದನ್ನು ತಳ್ಳಿಬಿಡೋದು ಮುಂದಕ್ಕೆ, ಇನ್ಯಾವುದೋ ಬಂದು ತಗ್ಲಾಕೊಳ್ಳೋದು ನಿಮ್ಮ ಗ್ರಾಚಾರಕ್ಕೆ, ಅದನ್ನು ನೋಡೋದು, ಅಲ್ಲಿ ಸಿಗಾಕೊಳ್ಳೋದು. ನೀವು ಹಾಕ್ಬಿಡೋದು ಫೋನ್ಪೇಗೆ, <laughs> ಹೊಟ್ಟೋಯ್ತು ದುಡ್ಡು, ಕೆಲಸ ಆಗಲಿಲ್ಲ. ಇದು ನಿಜವತ್ತೆಲ್ಲಿದೆಯೋ ಹುಡುಕಾಡಿ ಅಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಕೆಲಸಗಳು ತಂತ್ರವಿದ್ಯೆಗಳಲ್ಲಿ ಅನುಕೂಲಗಳಾಗುತ್ತೆ ಅಂತ ಹೇಳ್ತಾ, ನಿಮಗೆ ತೊಂದರೆ ತಾಪತ್ರೆಗಳಲ್ಲಿ ಇದ್ದಾಗ ತೊಂದರೆ ತಾಪತ್ರೆಗಳು ಅದರಿಂದ ಹೊರಗಡೆ ಬರೋದಕ್ಕೆ ತಂತ್ರ ಸಾರಾಮೃತದಲ್ಲಿ ಎಷ್ಟೋ ದಾರಿಗಳಿದ್ದಾವೆ. ಅನುಕೂಲ ಪಡ್ಕೊಳ್ಳಿ, ಎಚ್ಚರಿಕೆ ಪಡ್ಕೊಳ್ಳಿ. ನಿಮ್ಮ ಏಳಿಗೆಗೆ ಕುಂದು ಬಂದಿದೆಯಾ, ಕುತ್ತು ಬಂದಿದೆಯಾ ಎಲ್ಲಿ ಅಂತ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಪಂಡಿತರ ಸಂದರ್ಶನ ಮಾಡಿ ಅನುಕೂಲಗಳು ಪಡ್ಕೊಳ್ಳಿ ಅಂತ ಹೇಳ್ತಾ ಎಚ್ಚರಿಕೆ ಈ ಎಪಿಸೋಡಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಮಸ್ತೆ.